ಪೊಲೀಸ್
ಫೋನಲ್ಲಿ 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 ಫೋನಲ್ಲಿ
ವಿಡಿಯೋ ಮಾಡ್ತಾರತ್ತ ಪೂರ. ಏನೋ ಒಂದು ಏನೋ ಒಂದು ಏನೋ.
ಫೋನಲ್ಲಿ ಪ್ಲೇ ಫೋನಲ್ಲಿ ಪ್ಲೇ.
ಫೋನ್ ಮಾಡ್ಲೆ, ಪೊಲೀಸ್ ಸ್ಟೇಷನ್ ಫೋನ್ ಮಾಡ್ಲೆ.
ಒನ್ ಡಬಲ್ ಜೀರೋ ಫೋನ್ ಮಲ್ಪ್ಲೆ.
ಫೋನ್ ಮಾಡ್ಲೆ. ಒಂದು ಪೂರ ಎಂಚಿನ ಒಂದು ಲಾಡ್ಜಿಂಗ ಲಾಡ್ಜಿಂಗ ಲಾಡ್ಜಿಂಗ್ ಒಂದು.
ಒಂದು ಬರಲ್ಲ ಇತ್ತಂಡಿಯ ಗಾಡಿ.
ಮಾಡಿ ಬರ್ತಿತ್ತಾರ ಕೂಡ.
ಕವಿಮುದ್ದಣ್ಣ ಮಾರ್ಗದಿಂದ ಚಿತ್ತರಂಜನ್ ಸರ್ಕಲ್ ಸಂಪರ್ಕಿಸುವ ರಸ್ತೆಯ ಸಹಕಾರಿ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಯ ಎದುರು ಕಾರು ನಿಲುಗಡೆಗೊಳಿಸಿ ಒಳಭಾಗದಲ್ಲಿ ಹಾಡು ಹಗಲಿನಲ್ಲಿಯೇ ಅನೈತಿಕ ಚಟುವಟಿಕೆ ನಡೆಸುತ್ತಿದ್ದ ಯುವ ಜೋಡಿಯೊಂದು ಕಾರನ್ನ ಸ್ಥಳದಲ್ಲಿ ಬಿಟ್ಟು ಪರಾರಿಯಾಗಿರುವ ಘಟನೆ ನಡೆದಿದೆ. ಕಾರಿನ ಗಾಜಿಗೆ ಒಳಭಾಗದಿಂದ ಕಪ್ಪು ಬಣ್ಣದ ಪರದೆ ಹಾಕಿಕೊಂಡಿರುವುದು ಕಾರಿನ ಅಲುಗಾಟ ಕಂಡು ಸಂಶಯಗೊಂಡ ಸ್ಥಳೀಯರು ಇಣುಕಿ ನೋಡಿದಾಗ ಅನೈತಿಕ ಕೃತ್ಯವು ಬೆಳಕಿಗೆ ಬಂದಿದೆ. ಸಾರ್ವಜನಿಕರು ತರಾಟೆಗೆ ತೆಗೆದುಕೊಂಡರಿಂದ ಮುಜುಗರದಿಂದ ಪರಾರಿಯಾದರೆಂದು ತಿಳಿದು ಬಂದಿದೆ. ಕಳೆದ ಒಂದು ವಾರದಿಂದ ಕಾರು ಅನುಮಾನಾಸ್ಪದವಾಗಿ ನಿಲ್ಲುತ್ತಿದ್ದರಿಂದ ಸಮಾಜ ಸೇವಕ ನಿತ್ಯಾನಂದ ಒಳಕಾಡುರವರು ಪೊಲೀಸರಿಗೆ ಮಾಹಿತಿ ನೀಡಿದ್ದರು.
ಬಾಡಿಗೆ ಬರೋದಿಲ್ಲ, ಖಾಲಿ ಕಂಪನಿಯವ್ರದ್ದು ಬರೋದಿಲ್ಲ. ಅದು ಮಾತಾಡಬೇಡಿ ಯಾವುದು.
ಮಂಜುನಾಥ್ ಸಣ್ಣ ಮಾಲಾಕಿ ಸಣ್ಣದ.
ಹಿಂದೆ ಕುಂತಿದ್ದೆ ಮುಂದಿನ ಸೀಟಲ್ಲಿ.